ನಾನು Praveen Nayak ಸುಳ್ಯ ಮಾತಾಡ್ತಾ ಇದ್ದೇನೆ. ರಾಜ್ಯ ಗ್ರಾಮೀಣ ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರ U R W U R W ರಾಜ್ಯ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ. ಇವತ್ತು ನಾವು ಕೊಡಗಿನ ಭಾಗಮಂಡಲದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರನ್ನು ಭೇಟಿಯಾದೆವು. ಹೆಲಿಪ್ಯಾಡ್ನಲ್ಲಿ ಇಂದು ಮಧ್ಯಾಹ್ನ ಸಾಧಾರಣ ಮೂರು ಮೂರುವರೆ ಅಂದಾಜಿಗೆ ಭೇಟಿಯಾದೆವು. ಭೇಟಿಯಾಗಿ ನಮ್ಮ ಮನವಿಯನ್ನು ನಾವು ನೀಡಿದೆವು. ನೀಡಿ ಕನಿಷ್ಠ ವೇತನವನ್ನು ತಕ್ಷಣ ಒಂದು ಮಾಡಬೇಕು ಸರ್, ನಾವು ಎಲ್ಲ ಕಾರ್ಯಕರ್ತರಿಗೆ ಕಷ್ಟ ಆಗ್ತಿದೆ, ಬೆಲೆ ಏರಿಕೆ ತೊಂದರೆ ಆಗ್ತಿದೆ ಅಂತೆಲ್ಲ. ಆಯಿತು, ನಿಮ್ಮ ಬಗ್ಗೆ ತುಂಬ ನನಗೆ ಅನುಕಂಪ ಇದೆ ಅಂತ ಹೇಳಿದರು. ನಾವು ನಿನ್ನೆನೇ ಅಲ್ಲಿ ಎಸ್ ಪಿಗೆ ಮತ್ತು ಡಿ ಸಿ ಅವರಿಗೆ ಈ ಬಗ್ಗೆ ಮನವಿ ಸಲ್ಲಿಸಿದ್ದೆವು. ಹಾಗೆ ನಾವೊಂದು ಅದರಡಿಯಲ್ಲಿ ಒಂದು ಫೋಟೋ ತೆಗಿಬೇಕಂತಿತ್ತು. ಫೋಟೋ ತೆಗಿಲಿಕ್ಕೆ ನಮ್ಮ ಇದು ತೆಗಿಲಿಕ್ಕೆ ಬಿಡಲಿಲ್ಲ. ಆಗ ನಾ ನಿನ್ನೆ ಪರ್ಮಿಷನ್ ಲೆಕ್ಕದಲ್ಲಿ ನಾವೊಂದು ನಾಲ್ಕು ತಂಡದವರು ಮಾತ್ರ ಎಸ್ ಪಿ ಅವರು ಇಲ್ಲಿ ಭೇಟಿಯಾಗೋದು ಅಂತಿತ್ತು. ಎಸ್ ಪಿ ಅವರು ಡಿ ಸಿ ಅವರು ಹೇಳಿದರು. ಹಾಗೆ ಇವತ್ತು ನೋಡುವಾಗ ಒಂದು ತಕ್ಷಣ ಒಂದು ಸೆಕೆಂಡಲ್ಲಿ ಒಂದು ನೂರು ಇನ್ನೂರು ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಅಲ್ಲಿ ಅವರಿಗೆ ಸಾಥ್ ನೀಡಿದರು. ಆಗ ನಮಗೆ ಅಲ್ಲಿ ಎಂತ ಮಾಡಲಿಕ್ಕಾಗಲ್ಲ ಫೋಟೋ. ಆದರೆ ನಮ್ಮ ಟಿ ವಿ ಚಾನೆಲ್ನವರೆಲ್ಲ ನಮ್ಮ ಫೋಟೋ ವೀಡಿಯೋ ತೆಗೆದಿದ್ದಾರೆ. ನೋಡೋಣ ಅದು ಏನಾಗ್ತದೆ. ಈಗಾಗಲೇ ನಾವು ಇನ್ನು ನೆಕ್ಸ್ಟ್ ಈಗ ಬೆಂಗಳೂರಲ್ಲಿ ಹೋಗಿ ಭೇಟಿ ಆಗ್ತೇವೆ. ಹೀಗೆ ಮಾತಾಡಿದರೆ ಆಗಲಿಕ್ಕಿಲ್ಲ. ಬೆಂಗಳೂರಲ್ಲಿ ಹೋಗಿ ಸಿ ಎಮ್ ಅನ್ನು ಭೇಟಿಯಾಗೋ ಪ್ರಯತ್ನ ಮಾಡಿದೆ. ಡಿ ಕೆ she Shivakumar ಅವರು ಕೂಡ ಅವತ್ತು ನಾವು ಪುತ್ತೂರಲ್ಲಿ ಭೇಟಿಯಾಗಿರುವಾಗ ಬನ್ನಿ ನಮ್ಮಲ್ಲಿ ಬೆಂಗಳೂರಿಗೆ ಬನ್ನಿ ಭೇಟಿಯಾಗಿ ಅಂತ ಹೇಳಿದ್ದಾರೆ. ಅಂದರೆ ಅವರು ಕಳಿಸಿದ ಲೆಟ್ರ್ ಕೂಡ ಇದೆ. ಅಷ್ಟೀಗ ನಾವು ಅವರನ್ನು ಭೇಟಿಯಾಗಬೇಕು. ಕನಿಷ್ಠ ವೇತನ ನಮಗೆ ತಕ್ಷಣ ಆಗಬೇಕು. ಇಲ್ಲಾಂದರೆ ಏನಾದರೂ ನಾವು ಆಲೋಚಿಸಬೇಕಲ್ಲ. ಇಷ್ಟು ರಾತ್ ದಿನ ರಾತ್ರಿ ನಾವು ಹೋರಾಟ ಮಾಡ್ತಿರುವಾಗ ಈ ಕಡಿಮೆ ಒಂಬತ್ತು ಸಾವಿರದಲ್ಲಿ ನಮ್ಮ ಕಾರ್ಯಕರ್ತರಿಗೆ ದಿನ ದುಡೋದೇ ಕಷ್ಟ ಆಗಿದೆ ಇವತ್ತಿನ ಬೆಲೆ ಏರಿಕೆಯಲ್ಲಿ. ನೋಡೋಣ ಈಗ ಬಜೆಟಲ್ಲಿ ಏನೆಲ್ಲ ಆಗುತ್ತೆ ನೋಡೋಣ. ಇಲ್ಲಾಂದರೆ ನಾವು ಹೈಕೋರ್ಟಿಗೆ ಹೋಗೋ ಬಗ್ಗೆ ಆಲೋಚಿಸಬೇಕು, ಇಲ್ಲಾಂದರೆ ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡೋ ಬಗ್ಗೆ ಆಲೋಚಿಸಬೇಕು. ಏನಾದರೂ ಒಂದು ಮಾಡೋಣ ನೋಡೋಣ. ಈಗ ಈಗ ತಾನೇ ಮನೆಗೆ ಬಂದೆ ಅಷ್ಟೇ. ಬೈಕಲ್ಲಿ ಹೋಗಿದ್ದೆ, ಬೆಳಿಗ್ಗೆ ಹೋಗಿ ಈಗ ಬಂದೆ ಅಷ್ಟೇ. ಸೊ ಎಲ್ರಿಗೂ ನಮಸ್ಕಾರ. ನಾಳೆ ಮಾತಾಡೋಣ.